ಜೈ ವಾಸವಿ, ಜೈ ಜೈ ವಾಸವಿ. Vasavi Club Kelamangalಕ್ಕೆ ಸ್ವಾಗತ ಸುಸ್ವಾಗತ. ಇದು ಯಾವ ಜಾಗ ಅಂತ ತಿಳ್ಕೊಳ್ತಾ ಇದ್ ಅಂತ ಅಂದ್ಕೊಳ್ತಾ ಇದ್ದೀರಾ ಅಲ್ವಾ? ತಮ್ಮನೇಲಿ ನೋಡಿದ್ರೆ ಅರ್ಥ ಆಗುತ್ತೆ ಯಾವುದು ಅಂತ ತಿಳ್ಕೊಂಡಿದ್ದೀರಾ. ಇದು ಅನಂತಪುರ ಇಸ್ಕಾನ್ ಟೆಂಪಲ್ಲು. ನಾವು ನಮ್ಮ ಕೆಲಮಂಗಲದಿಂದ ಮಂತ್ರಾಲಯಕ್ಕೆ ಹೋಗುವ ಹೈವೇ ದಾರಿಯಲ್ಲಿ ನಮಗೆ ಕಾಣಸಿಗುತ್ತೆ. ನಾವು ಮಂತ್ರಾಲಯಕ್ಕೆ ಹೋದಾಗೆಲ್ಲ ಅಂದ್ಕೊಳ್ತಾ ಇದ್ವಿ ಅನಂತಪುರದಲ್ಲಿ ಇಸ್ಕಾನ್ ಟೆಂಪಲ್ಗೆ ಹೋಗಬೇಕು ಅಂತ. ಅದು ಹೈವೇ ಮೇಲೆ ನಾವು ಹೋಗುವಾಗ ಇಸ್ಕಾನ್ ಟೆಂಪಲ್ ಕಾಣಿಸ್ತಾ ಇತ್ತು. ಅದಕ್ಕೆ ನಾವು ಯಾವಾಗಲೂ ಅಂದ್ಕೊಳ್ತಾನೇ ಇದ್ವಿ ಹೋಗೋಣ ಹೋಗೋಣ ಅಂತ. ಆದರೆ ಈ ದಿನ ನಾವು ಹೋಗೋಕ್ಕೆ ಆಗಲಿಲ್ಲ. ಈ ದಿನ ನಾವು ಮಂತ್ರಾಲಯಕ್ಕೆ ಹೊರಟಿದ್ದೇವೆ. ಹಾಗೆ ಹೋಗುವಾಗ ಇಸ್ಕಾನ್ ಟೆಂಪಲ್ ಕಡೆ ನೋಡಿಕೊಂಡು ಹೋದೆವು. ನಮ್ಮ ಕೆಲಮಂಗಲದಿಂದ ಅನಂತಪುರಕ್ಕೆ 269 ಕಿಲೋಮೀಟರ್ ದೂರ ಆಗುತ್ತೆ. 5 ಗಂಟೆ ಟೈಮ್ ಜರ್ನಿ. ನಾವು ಕೆಲಮಂಗಲ 12 ಗಂಟೆಗೆ ಮನೆ ಬಿಟ್ಟು ಹೊಸೂರು ಬಾಗಲೂರು ಮಾರ್ಗವಾಗಿ ಚಿಕ್ಕ ತಿರುಪತಿ ಕಡೆಗೆ ಹೊರಟ್ವಿ. ಅಲ್ಲಿ ಪ್ರಸನ್ನ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ. ಚಿಕ್ಕ ತಿರುಪತಿ ಅಂದರೆ ದೊಡ್ಡ ಮಾಮೂಲಿ ಆಂಧ್ರ ಪ್ರದೇಶದಲ್ಲಿರೋದು ದೊಡ್ಡ ತಿರುಪತಿ. ಇಲ್ಲಿ ಆಂಧ್ರ ಇಲ್ಲಿ ಇರೋದು ಮಾಲೂರು ಹತ್ರ ಇದೆ ಇದು ಚಿಕ್ಕ ತಿರುಪತಿ ಅಂತಂದ್ಬಿಟ್ಟು. ಅಲ್ಲಿ ಹೊರಟು ಅಲ್ಲಿ ಪ್ರಸನ್ನ ವೆಂಕಟರಮಣ ಸ್ವಾಮಿ ದೇವರ ದರ್ಶನ ಏನು ಮಾಡಿಲ್ಲ, ನಾವು ನೋಡಿದ್ವಿ ಅದನ್ನು. ಅದಕ್ಕೋಸ್ಕರ ಅಲ್ಲಿ ನಾವು ಗೋಪುರ ನೋಡಿಕೊಂಡು ದರ್ಶನ ಮಾಡಿಕೊಂಡು ಹಾಗೆ ಹೊರಟು ಬಿಟ್ವಿ. ಮಧ್ಯ ದಾರಿಯಲ್ಲಿ ಊಟ ಮಾಡಿ ಸುಮಾರು ಸಂಜೆ 5 ಗಂಟೆ ಹೊತ್ತಿಗೆ ಅನಂತಪುರ ತಲುಪಿದ್ವಿ. ನಾವು ಈಗ ಹೋಗ್ತಾ ಇದ್ದೇವೆ. 5 ಗಂಟೆ ವೇಳೆಗೆ ನಾವು ಅನಂತಪುರ ಇಸ್ಕಾನ್ ಟೆಂಪಲನ್ನು ನೋಡೋಣ. ಇನ್ನೇನು ಅನಂತಪುರ ಇಸ್ಕಾನ್ ಟೆಂಪಲ್ ಹತ್ರ ಬಂದ್ಬಿಟ್ಟು ನೋಡಿ, ಇದೇ ಇಸ್ಕಾನ್ ಟೆಂಪಲ್ಲು. ನಾವು ಈಗ ಒಳಗಡೆ ಹೋಗ್ತಾ ಇದ್ದೇವೆ. ಒಳಗಡೆ ಹೋಗುವಾಗ ಮೊಬೈಲು ಒಳಗಡೆ ಅಲೋ ಇಲ್ಲ, ಒಳಗಡೆ ದೇವರನ್ನ ತೆಗೆಯೋ ಹಾಗಿಲ್ಲ, ರಾಧಾಕೃಷ್ಣ ಪ್ರತಿಮೆಯನ್ನು ತೆಗೆಯೋ ಹಾಗಿಲ್ಲ. ಅದಕ್ಕೆ ಹೊರಗಡೆ ಮಾತ್ರ ಇವೆಲ್ಲ ಈ ದೇವರುಗಳನ್ನೆಲ್ಲ ತೆಗೆದಿದ್ದೇವೆ. ಈ ದೇವಸ್ಥಾನವು ಇಸ್ಕಾನ್ ಟೆಂಪಲ್ಲು ಅಶ್ವಗಳು, 4 ಅಶ್ವಗಳು ರಥವನ್ನು, ಕೃಷ್ಣನ ಪಾರ್ಥಸಾರಥಿಯ ರಥವನ್ನು ಎಳೆಯುತ್ತಿರುವ ಹಾಗೆ ನಿರ್ಮಾಣ ಮಾಡಿದ್ದಾರೆ. ನೋಡೋದಕ್ಕೆ ತುಂಬ ಅಂದವಾಗಿ ಚಂದವಾಗಿ ಬ್ಯೂಟಿಫುಲ್ ಆಗಿದೆ, ಸುಂದರವಾಗಿದೆ. ನೀವು ಒಮ್ಮೆ ಈ ದೇವಸ್ಥಾನಕ್ಕೆ ಬಂದು ಭೇಟಿ ಮಾಡಿ. ಇವಾಗ ನಾವು ಒಂದು ಕೃಷ್ಣನ ಭಜನೆಯನ್ನು ಮಾಡೋಣ. ಕೃಷ್ಣಾನಂದ ಮುಕುಂದ ಮುರಾರೆ ವಾಮನ ಮಾಧವ ಗೋವಿಂದ ಶ್ರೀಧರ ಕೇಶವ ರಾಘವ ವಿಷ್ಣು ಲಕ್ಷ್ಮೀ ನಾಯಕ ನರಸಿಂಹ ಜಯ ಲಕ್ಷ್ಮೀ ನಾಯಕ ನರಸಿಂಹ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಇಲ್ಲಿ ಚಕ್ರ ಕಾಣಿಸ್ತಾ ಇದೆ ಅಲ್ವಾ? ಇದು ಬಲಗಡೆಯಿಂದ ಚಕ್ರ ಇರುತ್ತೆ. ಬಲಗಡೆ ಬಿಲ್ಡಿಂಗ್ ಈಚೆ ಕಡೆಯಿಂದ ನಾವು ಪ್ರದಕ್ಷಿಣೆ ಬಂದಾಗ ಇಲ್ಲಿ ದೇವರನ್ನ ನಾವು ನೋಡಬಹುದು. ಇಲ್ಲಿ ದೇವರು ಕತ್ತಲೆ ಆಗಿರೋದ್ರಿಂದ, ಮೊಬೈಲ್ ಅಲೋ ಇಲ್ದಲೇ ಇರೋದ್ರಿಂದ ಈ ಲೈಟ್ ಬೆಳಕಿಗೆ ಚೆನ್ನಾಗಿ ದೇವರು ಕಾಣಿಸ್ತಾ ಇಲ್ಲ. ಆದರೆ ತುಂಬ ಚೆಂದಾಗಿದೆ, ತುಂಬ ಸುಂದರವಾಗಿದೆ. ಮತ್ತು ನಾವು ಅಲ್ಲಿಂದ ಪ್ರದಕ್ಷಿಣೆಗೆ ಎಡಗಡೆ ಬಂದಾಗ ಇಲ್ಲಿ ನರಸಿಂಹ ದೇವರನ್ನು ನಾವು ಕಾಣಬಹುದು. ಇದು ಕೂಡ ತುಂಬಾ ಚೆನ್ನಾಗಿದೆ. ನೋಡಿ, ಈ ಅಶ್ವಗಳು ಎಷ್ಟು ಚೆನ್ನಾಗಿ ಮುದ್ದಾಗಿದೆ ಅಂತಂದರೆ ಅಷ್ಟು ಮುದ್ದಾಗಿ ಚೆನ್ನಾಗಿದೆ. ಈ ಅಶ್ವಗಳು ರಥವನ್ನು ಎಳೀತಾ ಇರೋದನ್ನು ನೋಡಿದ್ರೆ ತುಂಬಾ ಅಲ್ಲಿಂದ ಬರೋದಕ್ಕೆ ಮನಸ್ಸಾಗೋದಿಲ್ಲ, ಆ ತರಹ ಇದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಾವು ಎಲ್ಲನೂ ನೋಡಿಕೊಂಡು ಹೊರಗಡೆ ಬರೋಷ್ಟರೊಳಗೆ 6 ಗಂಟೆ ಆಗೋಗಿತ್ತು. ನೋಡಿ, ಕತ್ತಲೆಯಲ್ಲಿ ಈ ಅಶ್ವಗಳು ಹೇಗೆ ಕಾಣಿಸ್ತಾ ಇದೆ ಅಂತ, ಬೆಳಕಿದ್ದಾಗ ಹೇಗೆ ಕಾಣಿಸ್ತು, ಇವಾಗ ಕತ್ತಲೆಯಲ್ಲಿ ಹೇಗೆ ಕಾಣಿಸ್ತಾ ಇದೆ ಅಂತ ನೀವು ನೋಡ್ಬೋದು. ನಮ್ಮ ಮುಂದಿನ ಪ್ರಯಾಣ ಮಂತ್ರಾಲಯಕ್ಕೆ, ಅಲ್ಲಿ ಭೇಟಿಯಾಗೋಣ. ಬಾಯ್ ಬಾಯ್.